ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋಣ ಅಂತ ಹೊರಟೆ. ಹುಡುಗರೆಲ್ಲ ಕರ್ಕೊಂಬರ್ಬೇಕಿತ್ತು, ಹುಡುಗರೆಲ್ಲ ಬಂದರು. ಸರಿ ಅಂತೇಳಿ ತಿಂಡಿ ತಿನ್ನೋಣ ಅಂತ ಹೋದ್ವಿ. ಸರಿ, ತಿಂಡಿ ಎಲ್ಲ ಆಯಿತು. ನಿನ್ನೆ ಸಾಮಾನು ಬಿಚ್ಚಿದ್ವಿ, ಲೋಡ್ ಮಾಡ್ಕೊಂಬರ್ಬೇಕಿತ್ತು. ಬುಲೆರೋ ತೊಗೊಂಬರೋಣ ಹೋದ್ವಿ. ಬುಲೆರೋ ತೊಗೊಂಬರೋಷ್ಟೊತ್ತಿಗೆ ಮಧ್ಯಾಹ್ನ ಆಗ್ಬಿಟ್ಟಿತ್ತು. ಸರಿ ಅಂತೇಳಿ ಊಟ ಮಾಡೋಣ ಅಂತ ಹೋದ್ವಿ. ಊಟ ಎಲ್ಲ ಆಯಿತು. ಸರಿ, ಊಟ ಎಲ್ಲ ಆಯಿತು. ಬಿಲ್ಡಿಂಗ್ ಹತ್ರ ಹೋದ್ವಿ, ಸಾಮಾನೆಲ್ಲ ಲೋಡ್ ಮಾಡಿದ್ವಿ. ಸಾಮಾನೆಲ್ಲ ನೋಡಿ ಶೆಡ್ ಹತ್ರ ಅನ್ಲೋಡ್ ಮಾಡೋಣ ಅಂತ ತೊಗೊಂಡೋದ್ವಿ. ಮಳೆ ಬೇರೆ ಬರ್ತಿತ್ತು ಅಂತ ಅನ್ಲೋಡೆಲ್ಲ ಆಯಿತು. ಸಂಜೆ ಒಂದು ಬಿಲ್ಡಿಂಗ್ ನೋಡಬೇಕಿತ್ತು, ಬೇರೆ ಇನ್ನೊಂದು ಬಿಲ್ಡಿಂಗ್ ಅಂತ ಹೇಳಿ ಸೊ ಬಿಲ್ಡಿಂಗ್ ನೋಡೋಣ ಅಂತ ಹೊರಟ್ವಿ. ಬಿಲ್ಡಿಂಗ್ ಎಲ್ಲ ನೋಡಾಯಿತು. ಮತ್ತು ಬರ್ತಾ ಸಂಜೆ 6 ಗಂಟೆ ಆಗಿತ್ತು. ಸರಿ ಅಂತ ಸ್ನ್ಯಾಕ್ ತಿನ್ನೋಣ ಅಂತ ಹೋದ್ವಿ. ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡಾಯ್ತು. ಸರಿ ಅಂತ ಮನೆ ಹೋಗೋ ಟೈಮ್ ಆಯ್ತು, 8:30 ಆಗಿತ್ತು. ಮನೆಗೆ ಹೊಂಟ್ವಿ. ಮನೆ ಕಡೆ ಹೋದೆ, ಮತ್ತು ಬೀಡ ಹಾಕ್ಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಬೀಡ ಅಂಗಡಿಗೆ ಹೋದೆ. ಬೀಡ ಎಲ್ಲ ಹಾಕ್ಸಾಯ್ತು. ಬೀಡೆಲ್ಲ ಹಾಕ್ಸಿ ಸರಿ ಅಂತ ಹೇಳಿ ಮನೆ ಕಡೆ ಹೊಂಟೆ. ಊಟ ಮಾಡಿ ಮಲ್ಕೊಳ್ಳೋ ಟೈಮ್ ಆಯಿತು. ಸರಿ, ಓಕೆ, ಬಾಯ್.